ಮಾಜಿ ಸಚಿವ ಸಾ ರಾ ಮಹೇಶ್ ಅವರ ಭಾವಚಿತ್ರವನ್ನು ಹೊತ್ತು ಅಯ್ಯಪ್ಪ ಸ್ವಾಮಿ ಭಕ್ತರು ಶಬರಿಮಲೆ ಬೆಟ್ಟವನ್ನು ಹತ್ತಿ ಸಾರಾ ಮಹೇಶ್ ಅವರ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತ ಸ್ಥಾನ ಹಾಗೂ ಮುಂದಿನ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಂ ಎಲ್ ಎ ಆಗಬೇಕು ಎಂದು ದೇವರಲ್ಲಿ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿರುವಂಥದ್ದು. ಇನ್ನು ಮುಂದಿನ ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನು ಕೂಡ ಸಾಧಿಸಬೇಕು ಅಂತೇಳಿ ಈ ದಿನ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇದೇ ಸಂದರ್ಭ ಹನಸೋಗೆ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಹರೀಶ್, ಮಧು, ಲೋಕೇಶ್, ಸ್ವಾಮಿ, ಹರೀಶ್, ವೆಂಕಟೇಶ್, ಸಚಿನ್, ಪ್ರವೀಣ್, ಸಂಜು, ಚೇತು, ಗೌತಮ್, ಶಶಾಂಕ್, ಹರ್ಷ, ರಮೇಶ್, ಜಾವೇದ್ ಖಾನ್ ಜೊತೆಯಲ್ಲಿ ಇದ್ದರು.
ನಾವು ಮೈಸೂರು ಜಿಲ್ಲೆಯಿಂದವ ಈ ಒಂದು ಪಂಪ ಬೆಟ್ಟ ಹತ್ತಲು ಶಬರಿಮಲೆಗೆ ಬಂದಿದ್ದೀವಿ. ನಮ್ಮ ಮೈಸೂರು ಜಿಲ್ಲೆ ಈಗ ಕರ್ನಾಟಕದಿಂದ ಬಂದಿದ್ದೀವಿ. ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕು ಮತ್ತು ಕೆ ಆರ್ ನಗರ ತಾಲೂಕಿನ ಮಾಜಿ ಶಾಸಕರು ಆದಂಥ ಸಾರಾ ಮಹೇಶ್ ಅಣ್ಣನವರಿಗೆ ಒಳ್ಳೆಯದಾಗಲಿ ಹಾಗೂ ಅವರು ಜನಪರ ಕೆಲಸವನ್ನು ಮಾಡ್ತಾಯಿದ್ದಾರೆ, ಅವ್ರಿಗೆ ಒಳ್ಳೆಯದಾಗಲಿ ಅಂತ ನಾವೆಲ್ಲ ಸ್ವಾಮಿಗಳು ಈ ಒಂದು ಬೆಟ್ಟನ ಹತ್ತಕ್ಕೆ ನಾವು ಹೋಗ್ತಾ ಇದ್ದೀವಿ. ಅವ್ರಿಗೆ ಅಯ್ಯಪ್ಪನ ಹತ್ರ ಕೇಳ್ಕೊತೀವಿ, ಅವರ ಸಂ ಕುಟುಂಬಕ್ಕೆ ಒಂದು ಒಳ್ಳೆಯದಾಗಲಿ. ಜೈ ಸಾರಾ ಮಹೇಶ್, ಜೈ ಮಹೇಶ್ ಅಣ್ಣ. ಸಾರಾ ಮಹೇಶ್ ಅಣ್ಣಗೆ, ಸಾರಾ ಮಹೇಶ್ ಅಣ್ಣಗೆ. ನಾವು ಕರ್ನಾಟಕದಿಂದ, ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ಮತ್ತು ಕೆ ಆರ್ ನಗರ ತಾಲೂಕಿನಿಂದ ಈ ಒಂದು ಪಂಪಾಗೆ ಬೆಟ್ಟ ಹತ್ತಕ್ಕೆ ಇರುಮುಡಿ ಕಟ್ಟಿಸ್ಕೊಂಡು ಬೆಟ್ಟ ಹತ್ತಕ್ಕೆ ಬಂದಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಈ ನಮ್ಮ ಸಾರಾ ಮಹೇಶ್ ಅಣ್ಣಾದಂಥ ಮಾಜಿ ಸಚಿವರು ಹಾಗೂ ಮಾಜಿ ಮಂತ್ರಿಗಳು ಹಾಗೂ ಮಾಜಿ ಶಾಸಕರಾದಂಥ ಸಾರಾ ಮಹೇಶ್ ಅಣ್ಣನವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಎಲ್ಲರೂ ಬೆಟ್ಟ ಹತ್ತುತ್ತಾ ಇದ್ದೀವಿ. ಈಗ ಮಹೇಶ್ ಅಣ್ಣಂಗೆ, ಸಾರಾ ಮಹೇಶ್ ಅಣ್ಣಂಗೆ.